ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಸುಮಾರು ದಿವಸದಿಂದ ಸರಿಯಾಗಿ ವಿಡಿಯೋನೇ ಹಾಕ್ಲಿಕ್ಕೆ ಆಗ್ತಿಲ್ಲ ಮಾರ್ರೆ. ಇಲ್ಲಾಂದರೆ ಗುರುವಾರ ಮತ್ತು ಸಂಡೇ ಎರಡು ದಿವಸ ವಿಡಿಯೋ ಹಾಕ್ತಿದ್ದೆ. ಈಗ ಸರಿಯಾಗಿ ವಿಡಿಯೋನೇ ಹಾಕ್ಲಿಕ್ಕೆ ಆಗ್ತಿಲ್ಲ. ಯಾಕೆಂದರೆ ಮೊನ್ನೆ ಸ್ವಲ್ಪ ಹುಷಾರಿಲ್ಲದಾಗಾಯಿತು. ಅದಾದ ನಂತರ ಪಿಕ್ನಿಕ್ ಹೋದೆವು, ಮತ್ತು ಈಗ ಚಿಂತುಗೆ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಯಿತು. ಹಾಗೆ ಆದ ಕಾರಣ ವಾಯ್ಸ್ ಕೊಡ್ಲಿಕ್ಕೇನೆ ಆಗ್ತಾ ಇಲ್ಲ. ಏನಾದರೂ ಅವನು ಓದಿಕೊಂಡು ಇರುವಾಗ ನಾನು ವಾಯ್ಸ್ ಕೊಟ್ಕೊಂಡು ಕೂತ್ರೆ ಉಂಟಲ್ಲ, ಮೊದಲೇ ಅವನು ಓದುವುದರಲ್ಲಿ ಹುಷಾರು. ಇನ್ನು ನಾನು ಅವನು ಓದ್ತಿರುವಾಗ ವಾಯ್ಸ್ ಕೊಟ್ಕೊಂಡು ಕೂತ್ರೆ ಉಂಟಲ್ಲ, ನಾನು ವಾಯ್ಸ್ ಕೊಡೋದಕ್ಕೆ ಕಿವಿ ಕೊಟ್ಕೊಂಡು ಕೂತೋಗ್ತಾನೆ. ಹಾಗಾದ ಕಾರಣ ನಾನು ಸರಿಯಾಗಿ ವಿಡಿಯೋನೇ ಹಾಕ್ಲಿಕ್ಕೆ ಆಗ್ತಿಲ್ಲ. ಹೇಳಿದಾಗ ಈಗ ನಾವು ಎಲ್ಲಿಗೆ ಹೋಗ್ತಿರೋದು ಗೊತ್ತುಂಟಾ? ದಸರಕ್ಕೆ. ದಸರಾ ಅಂತ ಹೇಳಿದ ಕೂಡಲೇ ಓ ಮೈಸೂರು ದಸರಕ್ಕೆ ಅಂತ ಕೇಳಬೇಡಿ. ನಾವು ಮೈಸೂರು ದಸರಕ್ಕೆಲ್ಲ, ನಮ್ಮ ಸುಳ್ಯ ದಸರಕ್ಕೆ. ಈಗ ನೀವು ಕೇಳಬೇಡಿ ಇನ್ನು, ಓ ಸುಳ್ಯ ದಸರಾ ಇಷ್ಟು ದಿವಸ ಕಳೆದ ನಂತರನಾ ಅಂತ ಹೇಳಿಕೊಂಡು. ಮೈಸೂರು ದಸರಾ ಎಲ್ಲ ಕಳೆದ ಆದ ನಂತರ ನಮ್ಮ ಸುಳ್ಯ ದಸರಾ ಸ್ಟಾರ್ಟ್ ಆಗುದು. ಸುಳ್ಯ ದಸರಾ ಕಳೆದೇ ಒಂದ್ ಎರಡು ಮೂರು ದಿವಸ ಆಯ್ತು ನನಗಂದ್ರೆ ವಾಯ್ಸ್ ಕೊಡುವಾಗ ಹಾಗೆ ಲೇಟ್ ಆಗಿ ಈಗ ವಿಡಿಯೋ ಹಾಕ್ಲಿಕ್ಕೇನು ಲೇಟ್ ಆದ್ದು. ಇವತ್ತು ನಾವು ಯಾಕೆ ಬಂದದ್ದು ಅಂತ ಹೇಳಿದ್ರೆ, ಇವತ್ತು ಆರ್ಕೆಸ್ಟ್ರಾ ಜೀ ಕನ್ನಡದ ಸರಿಗಮ ಪದವರೆಲ್ಲ ಬರ್ತಾರೆ ಅಂತೇಳಿ ಇತ್ತ. ಹಾಗೆ ಆದ ಕಾರಣ ನಾವು ಇವತ್ತು ನೋಡುವ ಪ್ರೋಗ್ರಾಮ್ ನೋಡುವ ಅಂತೇಳಿ ಹಾಗೆ ಬಂದದ್ದು. ಒಂಬತ್ತು ದಿವಸ ಉಂಟು. ಒಂಬತ್ತು ದಿವಸದಲ್ಲಿ ಇವತ್ತು ನಾವು ಫಸ್ಟ್ ಬಂದದ್ದು. ನಾವು ಹೋಗುವಾಗಲೇ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಏನೋ ಜನ ಕೂಡ ಸೇರಿದ್ರು. ಕೂತ್ಕೊಳ್ಳಿಕ್ಕೆ ಚೇರ್ ಗೀರ್ ಏನ್ ಇರ್ಲಿಲ್ಲ. ಎದೂರ್ ಸೈಡ್ಗೆ ಟರ್ಪಲ್ ಹಾಕಿದ್ರು. ಟರ್ಪಲ್ ಅಲ್ಲಿ ತುಂಬಾ ಮಕ್ಕಳೆಲ್ಲ ಕೂತ್ಕೊಂಡಿದ್ರು. ದೂರ ದೂರ ಒಂದೊಂದು ದೊಡ್ಡವರು ಕೂತ್ಕೊಂಡಿದ್ರು. ನಮಗಿನ್ನು ಏನ್ ಮಾಡೋದಪ್ಪ, ಹೋಗಿ ಎಲ್ಲಾದ್ರೂ ಒಂದು ಕೂತ್ಕೊಳ್ಳುವ ಅಂತ ನೋಡಿದ್ರೆ ಕೂತ್ಕೊಳ್ಳಿಕ್ಕೆ ಪ್ಲೇಸ್ ಇಲ್ಲ. ನನ್ನ ಫ್ರೆಂಡ್ ಹೇಳಿದ್ರು ಹೋಗಿ ಟರ್ಪಲ್ ಅಲ್ಲಿ ಕೂತ್ಕೊಳ್ಳುವನ ಅಂತ ಹೇಳಿಕೊಂಡು. ನನಗೊಂದು ಕಡೆಯಿಂದ ನಾಚಿಕೆ ಕೂಡ ಆಗುದು, ಹೋಗಿ ಟರ್ಪಲ್ ಅಲ್ಲಿ ಕೂತ್ಕೊಳ್ಬೇಕಲ್ಲ ಅಂತ ಹೇಳಿಕೊಂಡು. ಇನ್ನೇನು ಮಾಡುದು, ಎಷ್ಟೊತ್ತು ನಿಲ್ಲಿಕ್ಕೆ ಆಗ್ತದೆ ಅಂತ ಹೇಳಿಕೊಂಡು ನಾಚಿಕೆ ಎಲ್ಲ ಬಿಟ್ಟು ಓಡಿ ಹೋಗಿ ಟರ್ಪಲಲ್ಲಿ ಪಾಚಕ ಅಂತೇಳಿ ಕೂತ್ಕೊಂಡೆವು. ಅಷ್ಟೊತ್ತಿಗೆ ಇವಳೊಬ್ಳು ಹಾಡಿಕೊಂಡು ಬಂದ್ಲು. ಇವಳ ಹೆಸರೆಂತ ಅಂತ ನನಗೆ ಮರೆತು ಹೋಯ್ತು ಮಾತ್ರ. ನಿಮಗೆ ಏನಾದ್ರೂ ಇವಳನ್ನು ಗೊತ್ತಾದ್ರೆ ಹೆಸರು ಹೇಳಿ ಆಯ್ತಾ. ನಾನು ಅವಳ ಮುಖ ನೋಡೋದಕ್ಕಿಂತ ಜಾಸ್ತಿ ನಾನು ಅವಳ ಡ್ರೆಸ್ ನೋಡಿಯೇ ಬಾಕಿ ಅದ್ದೆ ಮಾರೆ. ಇವಳು ಎಂತ ಪ್ಯಾಂಟ್ ಹಾಕಿದ್ದ, ಸಾರಿ ಉಟ್ಟದ್ದ, ಅಥವಾ ಎಂತ ಇದು ಲಂಗ ಹಾಕಿದ್ದ, ಅಥವಾ ಕಚ್ಚೆ ಕಟ್ಟಿದ್ದ ಎಂತ ಅಂತೇಳಿ ನನಗೆ ಗೊತ್ತಾಗ್ಲಿಲ್ಲ. ಎಲ್ಲಿ ನೋಡಿದ್ರು ಕೂಡ ಓಪನ್ ಕಾಣ್ತಿಲ್ಲ, ಫುಲ್ ರೌಂಡ್ ಆಗಿ ಸುತ್ತಿಕೊಂಡಾಗೆ ಕಾಣ್ತುಂಟು. ಹಾಗೆ ಆದ ಕಾರಣ ನಾನು ಅವಳ ಮುಖ ನೋಡುವುದಕ್ಕಿಂತ ಜಾಸ್ತಿ ಅವಳ ಡ್ರೆಸ್ ನೋಡುವುದರಲ್ಲೇ ಬಾಕಿ ಅದ್ದೆ ಮಾರ್ರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಪ್ರೋಗ್ರಾಮ್ ಅಷ್ಟೊಂದು ಒಳ್ಳೇದಿರ್ಲಿಲ್ಲ. ಅಷ್ಟು ಜನ ಸೇರಿದಕ್ಕೆ ತಕ್ಕ ಈ ಪ್ರೋಗ್ರಾಮ್ ಸಾಲದು. ಸಾಂಗ್ ಎಲ್ಲ ಹಾಡಿಕೊಂಡಿದ್ರು, ರಿಮಿಕ್ಸ್ ಸಾಂಗ್. ಸ್ಟಾರ್ಟ್ ಮಾಡುವಾಗ ಒಂದ್ಸಲ ಹೊಸ ಸಾಂಗ್ ಹಾಡೋದು, ಮತ್ತೆ ಹಳೆ ಸಾಂಗ್, ಹಿಂದಿ ಸಾಂಗ್ ಏನು ಅಂತೇಳಿಲ್ಲ, ಒಟ್ಟು ಸಾಂಗ್ ಹಾಡಿಕೊಂಡಿದ್ರು. ಅಷ್ಟೊಂದು ಜೋಶ್ ಇರ್ಲಿಲ್ಲ, ಅಷ್ಟೊಂದು ಖುಷಿ ಕೂಡ ಆಗ್ಲಿಲ್ಲ. ಇದಕ್ಕಿಂತ ಕಳೆದ ವರ್ಷದ ಪ್ರೋಗ್ರಾಮ್ ಸೂಪರ್ ಆಗಿತ್ತು ಮಾತ್ರ. ಕಳೆದ ವರ್ಷದ ಅಲ್ಲಿ ದರ್ಶನ್ ಎಲ್ಲ ಬಂದಿದ್ರು. ದರ್ಶನ್ ಅಂತ ಹೇಳಿದ್ರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಲ್ಲ, ಸರಿಗಮಪದ ದರ್ಶನ. ಕಳೆದ ವರ್ಷ ಕೂಡ ಸರಿಗಮಪದವರು ಬಂದಿದ್ರು, ಅದ್ರಲ್ಲಿ ದರ್ಶನ್ ಎಲ್ಲ ಬಂದಿದ್ದ. ದರ್ಶನ್ ಅಂತ ಹೇಳಿದ್ರೆ ಗೊತ್ತಲ್ಲ ಎನರ್ಜಿ ಹೇಗೆ ಇರ್ತದೆ, ಎಂತ ಜೋಶ್ ಇರ್ತದೆ ಅಂತ ಹೇಳ್ಕೊಂಡು ಸೂಪರ್ ಮಾತ್ರ. ಹನ್ನೆರಡು ಗಂಟೆ ಆದ್ರೂ ಕೂಡ ಜನರು ನಿತ್ತಲ್ಲಿಂದ ಅಲ್ಲಾಡ್ತಿರ್ಲಿಲ್ಲ, ರೋಡಲ್ಲೆಲ್ಲ ನಿಂತುಕೊಂಡು ಡ್ಯಾನ್ಸ್ ಮಾಡಿಕೊಂಡು ಸೂಪರ್ ಆಗಿತ್ತು ಮಾತ್ರ. ಅದೇ ತರ ಈಗ ಇವರು ಇಲ್ಲಿ ಹಾಡಿಕೊಂಡಿದ್ರಲ್ಲ, ದರ್ಶನ್ ತರಾನೇ ಎನರ್ಜೆಟಿಕ್ ಆಗಿ ಹಾಡಿಕೊಂಡಿದ್ದದ್ದು ಈ ವರ್ಷ ಇವರು. ಇವರ ಹೆಸರೆಂತ ಅಂತ ಹೇಳಿದ್ರೆ ಚಾವಲ್ ಚಾವಲ್ ಚಾವ್ ಎಂಥದ್ದು ಒಂದು ಹೆಸರು. ಮಲಯಾಳ ಮಾತ್ರ, ಕನ್ನಡ ಸಾಂಗು ಒಂದು ಕೂಡ ಹಾಡ್ಲಿಕ್ಕೆ ಬರ್ತಿರ್ಲಿಲ್ಲ, ಕನ್ನಡ ಗೊತ್ತು ಕೂಡ ಇಲ್ಲ, ಮಲಯಾಳ ಹಾಡ್ತಿದ್ರು. ಆದ್ರೂ ಕೂಡ ಮಲಯಾಳ ಆದ್ರೂ ಕೂಡ ಅಷ್ಟೊಂದು ಎನರ್ಜೆಟಿಕ್ ಆಗಿ ಸಿಂಗರ್ಸ್ನವರು ಈ ತರನೇ ಇದ್ರೇನೆ ನಮಗೆ ಕೂಡ ಒಂದು ತರ ಜೋಶು, ಒಂಥರ ಎನರ್ಜಿ ಕೂಡ ಬರ್ತದೆ, ನಮಗೆ ಪ್ರೋಗ್ರಾಮ್ ಎಲ್ಲ ಇಷ್ಟ ಕೂಡ ಆಗ್ತದೆ. ಅಷ್ಟು ಒಂದು ಎನರ್ಜೆಟಿಕ್ ಆಗಿ ಇದ್ರು ಮಾತ್ರ ಜನ ಮತ್ತೆ ಸ್ವಲ್ಪ ಹೊತ್ತಾಗುವಾಗೆಲ್ಲ ಜನ ಎಲ್ಲ ಖಾಲಿಯಾಗಿಕೊಂಡು ಖಾಲಿಯಾಗಿಕೊಂಡು ಬಂದ್ರು. ಬೇರೆಯವರು ಯಾರು ಅಷ್ಟೊಂದು ಚಂದ ಹಾಡ್ತಿರ್ಲಿಲ್ಲ, ಈ ಜನ ಮಾತ್ರ ಅಷ್ಟೊಂದು ಖುಷಿಯಲ್ಲಿ ಹಾಡ್ತಿದ್ದದ್ದು ಮಾತ್ರ. ಈ ಜನ ಹಾಡುವಾಗ ಒಂದು ಸ್ವಲ್ಪ ಟೈಟ್ ಮ್ಯಾನೆಲ್ಲ ಒಬ್ರು ಬಂದು ಒಟ್ಟಿಗೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಒಂಥರ ಸೂಪರ್ ಆಗಿತ್ತು ಮಾತ್ರ ಇವರ ಸಾಂಗ್ ಮಾತ್ರ. ನಾನು ಡೈರೆಕ್ಟ್ ಇವರು ಹಾಡುವ ಸಾಂಗನ್ನೇ ಹಾಕ್ತೇನೆ, ಒಂದ್ಸಲ ನೀವು ಕೇಳಿ ಆಯ್ತಾ, ಎಷ್ಟೊಂದು ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡಿಕೊಂಡು ಹೇಗೆ ಹಾಡ್ತಾರೆ ಅಂತ ಹೇಳಿಕೊಂಡು. ನೋಡಿದ್ರಲ್ಲ ಎಷ್ಟೊಂದು ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡಿಕೊಂಡು ಹಾಡಿಕೊಂಡಿದ್ರು ಅಂತ ಹೇಳ್ಕೊಂಡು. ಇವರ ಹೆಸರೆಂತಂತಾರೆ ಚಾವಲ್ ಚಾವಲ್ ಆ ಥರ ಏನೋ ಬರ್ತದೆ ಆಯ್ತಾ. ನನಗೆ ಎಂತ ಹೆಸರು ಕೂಡ ಸರಿಯಾಗಿ ನೆನಪಿಲ್ಲ, ಹೇಳಲಿಕ್ಕೆ ನಾಲಿಗೇನು ಮಗ್ಚದಿಲ್ಲ ಮಾರ್ರೆ. ಅವರೊಬ್ರು ಬಿಟ್ರೆ ಮತ್ತೆ ಬೇರೆ ಯಾರಷ್ಟೊಂದು ಚಂದ ಹಾಡಿಕೊಂಡಿರ್ಲಿಲ್ಲ. ಹಾಗಾಗಿ ನಾವೊಂದು ಎಂಟು ಗಂಟೆಗೆ ಹೋದವರು ಒಂದು ಒಂಬತ್ತು ಒಂಬತ್ತುವರೆ ಆಗ ವಾಪಸ್ ಮನೆಗೆ ಹೋಗುವಂತೇಳಿ ಹೊರಟು ಬಂದೆವು. ಬರುವಾಗ ನಮಗೊಂದು ಕಾರ್ನ್ ಎಲ್ಲ ತಿನ್ನುವ ಅಂತೇಳಿ ಆಯ್ತು. ಹಾಗೆ ಕಾರ್ನ್ ಗಾಡಿ ಹತ್ರ ಬಂದು ಕಾರ್ನ್ ಅವರು ರೆಡಿ ಮಾಡ್ತಿರುವಾಗ ಚಂದ ಒಂದು ವಿಡಿಯೋ ಎಲ್ಲ ಮಾಡುವ ಅಂತ ಹೇಳ್ಕೊಂಡು ಹಾಗೆ ವಿಡಿಯೋ ಮಾಡಿಕೊಂಡೆ. ಯಾಕೆಂದ್ರೆ ಅವರು ಏನೆಲ್ಲ ಹುಡಿ ಹಾಕ್ತಾರೆ ನೋಡಿಕೊಳ್ಳುವ ಅಂತ ಹೇಳಿಕೊಂಡು ಅವರು ಹುಡಿ ಹಾಕುವ ಚಂದ ಲೆಕ್ಕ ಮಾಡಿಕೊಂಡೆ. ಹಾ ಒಂದು, ಹಾ ಎರಡು, ಹಾ ಮೂರು ಅಂತ ಹೇಳಿಕೊಂಡು ಏನೇ ಲೆಕ್ಕ ಮಾಡಿಕೊಂಡು ನಾವು ಮನೆಯಲ್ಲಿ ಬಂದು ಅದನ್ನು ಟ್ರೈ ಮಾಡಿದ್ರು ಕೂಡ ಅವರ ಆ ಟೇಸ್ಟ್ ಅಂತೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೋಟೆಲ್ದು ಹೋಟೆಲ್ ಟೇಸ್ಟ್ ಬೇರೆನೆ, ಮನೆಯ ಟೇಸ್ಟ್ ಬೇರೆನೆ. ಹೋಟೆಲ್ ಹೋಟೆಲ್, ಮನೆ ಮನೆನೆ. ಹೋಟೆಲ್ ಟೇಸ್ಟ್ ಮನೇಲಿ ನಾವು ಟ್ರೈ ಮಾಡುವಾಗಂತ ಆ ಟೇಸ್ಟ್ ಅಂತೂ ಬರುವುದೇ ಇಲ್ಲ. ಅಂತೂ ನಮಗೆ ಇವರ ಕಾರ್ನ್ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಒಂಥರ ಚಪ್ಪೆ ಚಪ್ಪೆ ಆಗಿತ್ತು. ನಮ್ಮ ಸುಳ್ಯ ಜಾತ್ರೆಗೆ ಒಂದು ಗಾಡಿ ಬರ್ತದೆ, ಅವರದ್ದು ಕಾರ್ನ್ ಅಂತೂ ಭಾರಿ ಚಂದ ಇರ್ತದೆ. ನಾನು ವರ್ಷಂ ಪ್ರತಿ ಅವರ ಗಾಡಿಯಲ್ಲೇ ಕಾರ್ನ್ ತಿನ್ನುದು, ಒಂಥರ ಚಂದ ಇರ್ತದೆ, ಖಾರ ಖಾರಾಗಿ ಟೇಸ್ಟ್ ಕೂಡ ಇರ್ತದೆ. ಹಾಗೆ ಅವರ ಕಾರ್ನ್ ಎಲ್ಲ ತಿಂದಾದ ನಂತರ ಕೆಳಗೆ ಹಾಗೆ ಗೋಬಿ ಎಲ್ಲ ಆಗಿಕೊಂಡಿತ್ತ, ಹಾಗೆ ನಾವು ಗೋಬಿ ತಿನ್ನುವಂತೆಲ್ಲ ಹಾಗೆ ಗಾಡಿ ಹತ್ರ ಬಂದು ನಿಂತೇವೆ. ಈಗ ನೀವು ನೋಡುವಾಗ ಹೇಳ್ಬೋದು, ಶೀ ಹಾಗೆಲ್ಲ ತಿನ್ಬಾರ್ದು, ಗಲೀಜು, ಹಾಗೆ ಹೀಗೆ ಅಂತ ಹೇಳಿಕೊಂಡು. ಹಾಗೆ ನಾವು ಎಲ್ಲ ಕಡೆ ಹೋಗಿಕೊಂಡು ಗಲೀಜು ಗಲೀಜು ಅಂತೇಳಿ ತಿನ್ನದಿದ್ರೆ ಅವರಿಗೆ ಪಾಪ ಹೇಗೆ ಮಾರ್ರೆ ವ್ಯಾಪಾರ ಆಗುದು? ಮತ್ತೆ ಅವರಿಗೆ ದಿನಾ ಹಾಗೆ ಪಾತ್ರೆ ತೊಳೆದುಕೊಂಡು ಇದು ಮಾಡಿಕೊಂಡು ಇರ್ ಇರ್ಲಿಕ್ಕೆ ಆಗ್ತದ ನಾವು ಮನೆಯಲ್ಲಿ ಮಾಡಿದ ಹಾಗೆ? ಯಾವಾಗಾದ್ರೂ ಒಂದೊಂದ್ ಸಲ ತೊಳಿತಾರ ತೊಳೆದಿಲ್ವೋ ಗೊತ್ತಿಲ್ಲ, ಅಂತೂ ನಮಿಗಂತೂ ಟೇಸ್ಟ್ ಆಗ್ತದೆ ಅಂತೂ ನಾವು ಕಾರ್ನ್ ಎಲ್ಲ ತಿಂದು ಗೋಬಿ ಎಲ್ಲ ತಿಂದು ಹಾಗೆ ನಾವು ಸೀದಾ ಮನೆಗೆ ಬಂದೆವು. ಇನ್ನು ಮಾರನೇ ದಿನ ಇದು ಶೋಭಾಯಾತ್ರೆ ಉಂಟು, ಹಾಗೆ ಶೋಭಾಯಾತ್ರೆಗೆ ಹೋಗ್ಬೇಕಲ್ಲ ಅಂತ ಹೇಳಿಕೊಂಡು ಇನ್ನು ನಾನು ನೆಕ್ಸ್ಟ್ ಮಾರನೇ ದಿನದ ಶೋಭಾಯಾತ್ರೆದು ವಿಡಿಯೋ ಹಾಕ್ತೇನೆ ಆಯ್ತಾ. ಇದು ಮಾರನೇ ದಿನ ಶೋಭಾಯಾತ್ರೆದು. ಇದು ಮಹಿಳಾ ದಸರಾ ಆದ ಕಾರಣ ಸ್ವಲ್ಪ ಮಹಿಳೆಯರದೇ ಮೇಲುಗೈ ಎದ್ದು ಕಾಣ್ತಾ ಇತ್ತು. ವರ್ಷಂಪ್ರತಿ ಮೆರವಣಿಗೆಯಲ್ಲಿ ಅಷ್ಟೊಂದು ಮಹಿಳೆಯರು ಇರುವುದಿಲ್ಲ. ಈ ಸಲ ಮಹಿಳೆಯರು ಕೂಡ ತುಂಬಾ ಭಾಗವಹಿಸಿದ್ರು. ನಾವು ಕೂಡ ಹಾಗೇನೆ ಮಾತಾಡಿಕೊಂಡು ಹೋದ್ದು. ವರ್ಷಂಪ್ರತಿ ನಾವು ಹೋಗುದಿಲ್ಲಲ್ಲ ಮೆರವಣಿಗೆಯಲ್ಲಿ, ಈ ಸಲ ಸ್ವಲ್ಪ ನಾವು ಕೂಡ ಸ್ವಲ್ಪ ದೂರ ಮೆರವಣಿಗೆಯಲ್ಲಿ ಹೋಗುವನ ಅಂತ ಹೇಳಿಕೊಂಡು ಹಾಗೆ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು ಹೋದ್ದು. ಆದ್ರೆ ಹೋಗಿ ನೋಡುವಾಗ ಸ್ವಲ್ಪ ಬೋರ್ ಆಯ್ತು. ಏನು ಅಂತ ಹೇಳಿದ್ರೆ ಒಂದು ಟ್ಯಾಬ್ಲೋ ಬಂದು ಒಂದು ಒಂದು ಗಂಟೆ ಆದ ನಂತರ ಇನ್ನೊಂದು ಟ್ಯಾಬ್ಲೋ ಬರ್ತಿತ್ತು. ಹಾಗಾದ ಕಾರಣ ನಮಗೆ ನಿಂತು ನೋಡಿ ನೋಡಿನೇ ಕಾಲೆಲ್ಲ ಬಚ್ಚಲಿಕ್ಕೆ ಸ್ಟಾರ್ಟ್ ಆಗಿ ಹಾಗೆ ಆ ಮೆರವಣಿಗೆಯೊಟ್ಟಿಗೆ ಹೋಗುವ ಇಂಟ್ರೆಸ್ಟ್ ಕೂಡ ಕಡಿಮೆ ಆಯ್ತು. ಮತ್ತೆ ಸ್ವಲ್ಪ ಬೋರ್ ಇತ್ತು. ಯಾಕೆ ಅಂತ ಹೇಳಿದ್ರೆ ಡಿ ಜೆ ಏನು ಇರ್ಲಿಲ್ಲಲ್ಲ, ಡಿ ಜೆ ಇದ್ರೆ ಮಾತ್ರ ಜನರಿಗೆ ಕೂಡ ಒಂದು ಇಂಟ್ರೆಸ್ಟ್ ಬರ್ತದೆ, ಒಂದು ಎನರ್ಜಿ ಬರ್ತದೆ, ಜನರು ಕೂಡ ಸೇರ್ತಾರೆ, ಮೆರವಣಿಗೆಯಲ್ಲಿ ಕೂಡ ಹೋಗ್ತಾರೆ. ಇದು ಡಿ ಜೆ ಇಲ್ಲದೆ ಅಷ್ಟೊಂದು ಮೆರವಣಿಗೆಯಲ್ಲಿ ಹೋಗುವವರು ಕೂಡ ಅಷ್ಟೇನು ಇರ್ಲಿಲ್ಲ. ವರ್ಷಂ ಪ್ರತಿ ಒಂದು ಎರಡು ಮೂರು ಡಿ ಜೆ ಎಲ್ಲ ಇರ್ತದೆ. ಆಗ ಜನರನ್ನು ಕೂಡ ಕಂಟ್ರೋಲ್ ಮಾಡ್ಲಿಕ್ಕೆ ಆಗದಷ್ಟು ಜನ ಇರ್ತಾರೆ. ಡಿ ಜೆ ಹಿಂದೆಯಿಂದ ಕುಣಿದುಕೊಂಡು ಅಷ್ಟು ಜನ ಸಾಗರನೇ ಇರ್ತದೆ. ಅದರ ಕಾಲುವಾಸಿ ಜನ ಕೂಡ ಈ ಸಲದ ಮೆರವಣಿಗೆಯಲ್ಲಿ ಇರ್ಲಿಲ್ಲ. ನಮ್ಮ ದಕ್ಷಿಣ ಕನ್ನಡಕ್ಕೆ ಮಾತ್ರ ಈ ತರ ಡಿ ಜೆ ಬ್ಯಾನ್ ಅದು ಯಾಕೆ ಆಯ್ತು ಅಂತೇಳಿ ಗೊತ್ತಿಲ್ಲ. ನಮ್ಮ ಈ ಸಲ ಈ ಡಿ ಜೆ ಬ್ಯಾನ್ ಆದ ನಂತರ ತುಂಬಾ ಪ್ರೋಗ್ರಾಮ್ಗಳು ಕೂಡ ವರ್ಷಂಪ್ರತಿ ಎಷ್ಟು ಒಳ್ಳೆ ಪ್ರೋಗ್ರಾಮು ನಡೀಲೇ ಇಲ್ಲ. ಈ ಡಿ ಜೆ ಒಂದು ಇರ್ತಿದ್ರೆ ಉಂಟಲ್ಲ, ಈ ಶಾರದಾಂಬದ ಮೆರವಣಿಗೆಯ ಪ್ರೋಗ್ರಾಮ್ ಎಷ್ಟೊಂದು ಚಂದ ಇರ್ತಿತ್ತು ಗೊತ್ತುಂಟ. ಒಂದು ಆರು ಆರೂವರೆಗೆ ನಮ್ಮ ಪೇಟೆಯಲ್ಲಿ ಮೆರವಣಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆದ್ರೆ ನೈಟ್ ಫುಲ್ಲು ಮೆರವಣಿಗೆನೆ, ಜನ ಸಾಗರನೇ ಇರ್ತಿತ್ತು. ಈ ಸಲ ಆ ಒಂದು ಖುಷಿನೇ ಇರ್ಲಿಲ್ಲ ಮಾತ್ರ ಈ ಸಲದ ದಸರದ್ದು. ಇತ್ತು ಚಂಡೆ, ಹುಲಿವೇಷ, ಮತ್ತೆ ಬ್ಯಾಂಡ್ ಸೆಟ್ ಅದು ಇದೆಲ್ಲ ತುಂಬಾ ಇತ್ತು, ಗೊಂಬೆಗಳು ಅದು ಇದೆಲ್ಲ ಇತ್ತು. ಆದ್ರೆ ಆ ಒಂದು ಮೊದಲಿನ ವರ್ಷಂಪ್ರತಿಯ ಆ ಒಂದು ಖುಷಿ, ಆ ಒಂದು ಎನರ್ಜಿ ಈ ಸಲದ ನಮ್ಮ ಶೋಭಾಯಾತ್ರೆಯಲ್ಲಿ ದಸರಾದಲ್ಲಿ ಇರ್ಲಿಲ್ಲ. ಆದಷ್ಟು ಬೇಗ ಈ ಡಿ ಜೆಗೊಂದು ಪರ್ಮಿಷನ್ ಕೊಡಿ ಮಾರ್ರೆ, ಕರ್ಮ. ನಮ್ಮ ಈ ದಕ್ಷಿಣ ಕನ್ನಡಕ್ಕೆ ಮಾತ್ರ ಈ ಒಂದು ರೋಗ, ಬೇರೆ ಎಲ್ಲಿಯೂ ಇಲ್ಲ. ಡಿ ಜೆ ಇಲ್ಲದಿದ್ರೆ ಬೋರ್ ಅಲ್ವಾ? ಎಂತ ನಿಮಗೆ ಅಷ್ಟೊಂದು ಅರ್ಥ ಆಗುದಿಲ್ವಾ? ನಮಗೆ ಡಿ ಜೆ ಅಂತ ಇಲ್ಲದೆ ಸ್ವಲ್ಪ ಬೋರ್ ಆಯ್ತು. ಹಾಗೆ ಸೀದಾ ಮನೆಗೆ ಬಂದೆವು. ಮನೆಗೆ ಬಂದ ನಂತರ ನಮ್ಮ ಚಿಂತದೊಂದು ಉಂಟಲ್ಲ, ಎಲ್ಲಿಯಾದ್ರೂ ಒಂದು ಪೇಟೆಗೆ ಹೋದ್ರೆ ಉಂಟಲ್ಲ, ಹಾಗೇನೆ ವಾಪಸ್ ಬರುವಾಗಿಲ್ಲ, ಕೋಲ್ಡ್ ಹೌಸಿಗೆ ಹೋಗ್ಲೇಬೇಕು. ಕೋಲ್ಡ್ ಹೌಸಿಗೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅವನಿಗೊಂದು ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗ್ಲಿಕ್ಕೆ ಉಂಟು. ಮತ್ತೆ ಈ ಮರಿ ಹಾಕಿದ ನಾಯಿ ಮರಿ, ಚಿಕ್ಕ ನಾಯಿ ಮರಿ ನೋಡಿ ಒಂದು ಮುರುಗುಟ್ಟುತ್ತದೆ ನೋಡಿ, ಹಾಗೆ ಅವನು ಕೋಲ್ಡ್ ಹೌಸಿಗೆ ಹೋಗದಿದ್ರೆ ಮತ್ತೆ ಮುರುಗುಟ್ಟಿಕೊಂಡೇ ಇರುದು. ಹಾಗೆ ಮತ್ತೆ ಕೋಲ್ಡ್ ಹೌಸಿಗೆ ಅಂತ ವಾಪಸ್ ಬಂದೆವು. ಬಂದಾಗುವಾಗ ಇವನು ತಿನ್ನುದೆಂತ ಗೊತ್ತುಂಟ ನೋಡಿ, ಈ ಜರ್ಸಿ ದನಗಳೆಲ್ಲ ತಿನ್ನುವ ಹಸಿ ಕ್ಯಾಬೇಜ್, ಹಸಿ ಸೌತೆ, ಹಸಿ ಈರುಳ್ಳಿ ಎಲ್ಲ ಹಸಿ ಹಸಿ ಇರುವಂತ ಬರ್ಗರ್. ನನಗೆ ಈ ಬರ್ಗರ್ ನೋಡಿದ್ರೆ ಕೋಪನೇ ಬರುದು ಮಾರ್ರೆ. ಅವನಿಗೆ ಅದೊಂದ್ರೆ ಇಷ್ಟ. ಅವನಿಗೆ ಮನೆಯಲ್ಲಿ ಮಾತ್ರ ಈ ಹಸಿ ಹಸಿ ಯಾವುದು ಕೂಡ ಆಗುದಿಲ್ಲ. ಅಲ್ಲಿ ಹೋದ್ರೆ ಹಸಿ ಹಸಿ ತಿನ್ನುವ ಬರ್ಗರೇ ಬೇಕು. ಅವನು ಬರ್ಗರ್ ತಿಂದ, ಹಾಗೆ ನಾನು ಗೋಬಿ ತೆಕ್ಕೊಳ್ಳುವಂತೇಳಿ ಹಾಗೆ ಗೋಬಿ ತೆಕ್ಕೊಂಡೆ. ಮತ್ತೆ ನಿನ್ನೆ ಅಲ್ಲಿ ಹೋದಲ್ಲಿ ಪ್ರೋಗ್ರಾಮ್ ಅಲ್ಲಿ ಗೋಬಿ ತಿಂದದ ಅಷ್ಟೊಂದು ಚಂದ ಇಲ್ಲ ಆಯ್ತಲ್ಲ, ಹಾಗೆ ಇಲ್ಲಿ ಚಂದದ ಗೋಬಿ ಸಿಕ್ತ ಅಂತ ಹೇಳ್ಕೊಂಡು ಹಾಗೆ ನಾನು ಗೋಬಿ ತೆಕ್ಕೊಂಡೆ. ಅವನು ಬರ್ಗರ್ ತಿಂದ. ಅವನು ಬರ್ಗರ್ ಬೇಗ ಬೇಗ ತಿಂದುಂಟಲ್ಲ, ನನ್ನ ಮುಖನೇ ನೋಡುದು ಮಾರ್ರೆ. ಎಂತಕ್ಕೆ, ನನ್ನ ಪಾಲು ಕೂಡ ಬೇಕು ಅವನಿಗೆ, ಇಲ್ಲಾಂದ್ರೆ ಅವನಿಗೆ ಸಮಾಧಾನ ಆಗುದಿಲ್ಲ. ನೋಡಿ, ಅವನು ಅದನ್ನು ಬೇಗ ಬೇಗ ತಿಂದು ನೋಡಿ ನನ್ನ ಪಾಲಿಗೆ ಕೈ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಮತ್ತೆ ಇನ್ನೆಂತ ಮಾಡುದು ನಾನು, ಅವನು ಹಾಗೆ ಮುಖ ನೋಡುವಾಗ ನನಗೆ ಕೊಡದಿರ್ಲಿಕ್ಕೂ ಆಗುದಿಲ್ಲಲ್ಲ ಅಂತ ಹೇಳ್ಕೊಂಡು ಆ ತೆಕ್ಕೋ ಅಂತ ಹೇಳುದು. ಒಂದು ಎರಡು ಸಲ ತಿಂದ ನಂತರ ಮತ್ತೆ ಹೇಳುದು, ನೀನು ಇನ್ನೆಲ್ಲಾದ್ರೂ ಕೈ ಹಾಕಿದ್ರೆ ನಿನ್ನ ಕೈಗೆ ಉಂಟಲ್ಲ ಅಂತ ಹೇಳ್ತಾನೆ. ಮತ್ತೆ ಸುಮ್ಮನಾಗ್ತಾನೆ. ಅವನು ತಿನ್ನುವಾಗ ಅವನು ಕೇಳಲಿಕ್ಕಿಲ್ಲ, ನನ್ನದಕ್ಕೆ ಮಾತ್ರ ಬೇಗ ಕೈ ಹಾಕುದಾಯ್ತು ಅವನು. ಇವನನ್ನೇ ತಿನ್ಲಿಕ್ಕೆ ಬಿಟ್ಟರೆ ನನಗೆ ಸ್ವಲ್ಪ ಕೂಡ ಉಳಿಸುದಿಲ್ಲ ಅಂತೇಳಿ ಯೋಚನೆ ಮಾಡಿದೆ. ನಾನು ರಪ್ಪ ಅಂತೇಳಿ ಗಬ ಗಬ ಅಂತ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ತಿನ್ನುವಾಗ ಉಂಟಲ್ಲ, ಅವನು ನನ್ನ ಮುಖನೇ ನೋಡಿಕೊಂಡು ಕೂತ. ಅದಕ್ಕೆ ನಾನು ಇನ್ನೇನಾದ್ರೂ ಬೇಕಾ ಅಂತ ಕೇಳಿದೆ. ಅವನು ಅದಕ್ಕೇನೆ ಕಾದುಕೊಂಡಿದ್ದ, ಇವಳು ಎಷ್ಟೊತ್ತಿಗೆ ಕೇಳ್ತಾಳೆ ಅಂತ ಹೇಳಿಕೊಂಡು, ಆ ಬೇಕು ಮಸಾಲೆ ಪೂರಿ ಅಂತ ಹೇಳಿದ. ಇವನಿಗುಂಟಲ್ಲ, ಕೋಲ್ಡ್ ಹೌಸಲ್ಲಿ ಇದ್ದೇನೆ ಅಂತ ಹೇಳುವಂತ ಯೋಚನೆನೇ ಇರುದಿಲ್ಲ ಮಾರ್ರೆ. ಮನೆಯಲ್ಲಿ ತಿಂದಾಗ ಎಲ್ಲ ಹೊಟ್ಟೆ ಫುಲ್ ಬೇಕು ಅಂತ. ಒಂದು ಈಗ ಜ್ಯೂಸ್ ಎಲ್ಲ ತಿಂದು, ಜ್ಯೂಸು ತಿನ್ನುದಲ್ಲ, ಕುಡಿಯುದಲ್ಲ, ಜ್ಯೂಸ್ ಎಲ್ಲ ಕುಡ್ದು ಒಂದು ಜ್ಯೂಸ್ ಎಲ್ಲ ಕುಡ್ದು ವಾಪಸ್ ಬರುವ ಇದಿಲ್ಲ. ಜ್ಯೂಸ್ ಬೇಕು, ಮಸಾಲೆ ಪುರಿ ಬೇಕು, ದರ್ಬರ್ ದರ್ ಗರ್ಭ ದ ಗರ್ಭ ದರ್ ಗರ್ಭರಲ್ಲ the ಬರ್ ಬರ್ಗರ್ ಬೇಕು. ಓ ನಾಲಿಗೆನೆ ಮಗ್ಸುದಿಲ್ಲ ಮರ, ನಂಗೆ ವಾಯ್ಸ್ ಕೊಟ್ಟು ಕೊಟ್ಟೇ ಸಾಕಾಗಿ ಹೋಯ್ತು. ಬರ್ಗರ್ ಬೇಕು, ಜ್ಯೂಸ್ ಬೇಕು, ಮಸಾಲೆ ಪುರಿ ಬೇಕು, ಎಲ್ಲ ಕೂಡ ಬೇಕು ಮಾರ್ರೆ. ಒಂದನ್ನು ತಿಂದು ಬರುವ ಅಂದಾಜಿಲ್ಲ ನೋಡಿ. ನನಗೆ ಬೇಕಾ ಬೇಕಾ ಅಂತೇಳಿ ಕೇಳ್ತಾನೆ, ಕೊಡುದಿಲ್ಲ ನೋಡಿ. ಅದಕ್ಕೆ ಅವನು ಕೊಡುವಾಗಲೇ ರಪ್ಪ ಅಂತೇಳಿ ಕೈಯಿಂದ ಎಳ್ದುಕೊಂಡು ತಿಂದುಕೊಂಡ್ರೆ ಬಚ್ಚವ್ ನಾನು. ಅದಕ್ಕೆ ನಾನು ಕೊಡುವಾಗ ರಪ್ಪ ಅಂತೇಳಿ ಹೇಳ್ಕೊಂಡು ತಿಂದುಕೊಂಡು ಹಾಗೆ ನಾವು ಮತ್ತೆ ಮನೆ ಕಡೆ ಬಂದೆವು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು Chinthu sullia YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಫಾಲೋ ಮಾಡಿ ಅಂತ ಹೇಳುತ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್.